TOON ZOOM TV.
ಒಂದಾನೊಂದು ಊರಿನಲ್ಲಿ ವೆಂಕಪ್ಪ ಕೆಂಚಪ್ಪ ಅನ್ನೋ ಅಣ್ಣ ತಮ್ಮಂದಿರು ಇದ್ರು. ಆ ಊರಲ್ಲಿ ಏನೇ ಕೆಲಸ ಆಗ್ಬೇಕಿದ್ರೂ ಎಲ್ಲರೂ ಈ ಅಣ್ಣ ತಮ್ಮಂದಿರನ್ನೇ ಹುಡುಕುತ್ತಾ ಬರ್ತಿದ್ರು. ಕಾಲ ಕಳೆದಂತೆ ಕೆಂಚಪ್ಪ ತನ್ನ ಹೆಂಡತಿ ಹಾಗೂ ಮಗನೊಂದಿಗೆ ಬೇರೆ ಮನೆ ಮಾಡುವ ಆಲೋಚನೆ ಮಾಡುವನು. ಇತ್ತ ಮಕ್ಕಳಿಲ್ಲದ ವೆಂಕಪ್ಪ ತನ್ನ ಹೆಂಡತಿಯೊಂದಿಗೆ ತನ್ನ ಮನೆಯಲ್ಲೇ ಉಳಿದನು.
ರೀ, ಮಾವ ತೀರಿ ಹೋದ ಮೇಲೆ ನಿಮ್ಮ ತಮ್ಮನಲ್ಲಿ ಏನೋ ಬದಲಾವಣೆಯನ್ನು ಕಾಣ್ತಾ ಇದ್ದೇನೆ. ಇದೀಗ ಬೇರೆ ಮನೆ ಮಾಡಿದ ನಂತರವಂತೂ ಆ ಮೂವರು ತೀರಾ ಬದಲಾಗಿ ಹೋಗಿದ್ದಾರೆ.
ಕುಮುದ, ಕೆಂಚಪ್ಪ ಚಿಕ್ಕಂದಿನಿಂದಲೂ ಹಾಗೆಯೇ ಸ್ವಲ್ಪ ಮುಂಗೋಪಿ. ಇಲ್ಲದೇ ಇದ್ರೆ ತಂದೆ ಕಟ್ಟಿಸಿದ ಇಷ್ಟು ದೊಡ್ಡ ಮನೆ ಇರುವಾಗ ಹೆಂಡತಿ ಮಾತು ಕೇಳಿ ಮನೆ ಕಟ್ಟಿಸುತ್ತಾನೆಯೇ?
ರೀ, ಮನೆ ಹೇಗಾದ್ರೂ ಹೊಸ್ತಾಯ್ತು. ಇನ್ನೂ ನಮಗೆ ಊಟಕ್ ಬೇಕಾದ ಸಾಮಾನು ನಾವೇ ತರ್ಬೇಕಲ್ಲ ರೀ. ಆ ಮನೆಯಲ್ಲಿ ಇದುವರೆಗೂ ಹೇಗೋ ನಿಮ್ಮಣ್ಣನೇ ಸಾಮಾನು ತರುತ್ತಿದ್ದರು.
<laughs> ಹೌದು ಹೌದು, ಅಲ್ಲಿಂದ ಬಂದ ಮಾತ್ರಕ್ಕೆ ನನ್ನ ಕಾಟ ಕಡಿಮೆ ಆಗುತ್ತದೆಯೇ? ಅಲ್ಲಿದ್ದ ಅಷ್ಟು ದಿನ ಕೊಡುವಷ್ಟು ಕಾಟ ಕೊಟ್ಟಿದ್ದೇನೆ ಆ ದಂಪತಿಗಳಿಗೆ. ನೋಡೋಣ, ಆ ಮನೆಯ ಪಕ್ಕದಲ್ಲಿಯೇ ಇದ್ದೇವಲ್ಲ.
ನಿಜವಾಗಿ ಹೇಳ್ಬೇಕು ಅಂತಾದ್ರೆ ಅವರು ಮನೆಯಿಂದ ಹೋದದ್ದು ಒಳ್ಳೇದೇ ಆಯ್ತು ರೀ. ಇನ್ನು ಮುಂದೆ ಆದ್ರೂ ನೆಮ್ಮದಿಯಿಂದ ಜೀವಿಸಬಹುದು. ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಗಳು.
ಸಾಕು ಮಾಡು ಕುಮುದ, ತಮ್ಮ ಹೇಗಿದ್ದರೂ ತಮ್ಮನೇ. ನಮಗೆ ಮಕ್ಕಳಿಲ್ಲ ಎನ್ನುವ ಚಿಂತೆ ಇಲ್ಲ ನನಗೆ. ತಮ್ಮನ ಮಗನನ್ನು ಮಗನಂತೆ ಕಾಣುತ್ತಿದ್ದೇವೆ.
ಅಕ್ಕ, ಒಂದು ಸಣ್ಣ ಸಹಾಯ ಬೇಕಿತ್ತು. ಪದಾರ್ಥಕ್ಕಾಗಿ ಸ್ವಲ್ಪ ಮೆಣಸು ಬೇಕಿತ್ತು. ನಿಮ್ದೇನು ಆಕ್ಷೇಪ ಇಲ್ಲ ಅಂತ ಆದ್ರೆ ಕೊಡ್ಬೋದೇ?
ಅದಕ್ಕೇನು ಮಂಜುಳಾ, ತೆಗೆದುಕೊಂಡು ಹೋಗುವಿಯಂತೆ.
ಹೀಗೆ ಮಂಜುಳ ತನಗೆ ಬೇಕಾದಂತೆ ಉಪಯೋಗಿಸಿಕೊಂಡು ಬದುಕುತ್ತಿದ್ದಳು.
ವೆಂಕಪ್ಪಣ್ಣ, ಇತ್ತೀಚೆಗೆ ನೀವು ಈ ಕಡೆ ಭಾರಿ ಅಪರೂಪ ಆಗಿದ್ದೀರಿ. ಏನು ಸಮಾಚಾರ?
ಸಮಾಚಾರ ಏನೂ ಇಲ್ಲ ರಾಯರೇ. ತಂದೆ ಹೋದ ಮೇಲೆ ಮನೆ ಖಾಲಿ ಖಾಲಿಯಾಗಿತ್ತು. ಈಗ ಅಂತೂ ತಮ್ಮನು ಬೇರೆ ಮನೆ ಮಾಡಿಕೊಂಡ, ಯಾರೂ ಇಲ್ಲದೆ ಮನೆ ಸಪ್ಪೆಯಾಗಿ ಹೋಗಿದೆ. ನನಗೊಂದು ಮಗು ಇರುತ್ತಿದ್ದರೆ ಇಂತಹ ಪರಿಸ್ಥಿತಿ ಎದುರಿಸುವ ವಿಷಯ ಇರುತ್ತಿರಲಿಲ್ಲ ಅಲ್ಲವೇ?
ಇನ್ನೂ ಕಾಲ ಮಿಂಚಿಲ್ಲ ವೆಂಕಪ್ಪಣ್ಣ, ದೇವರು ಕಣ್ಣು ಬಿಡಬೇಕು ಅಷ್ಟೇ. ಆದರೆ ನಿನಗೆ ಈಗ ಬಂದ ಸಮಸ್ಯೆಗೆ ಒಂದು ಪರಿಹಾರ ಹುಡುಕಬಹುದು. ನಿನ್ನೆ ತಾನೇನೆ ನಮ್ಮ ಅಂಗಡಿಗೆ ಬರುವ ಮಾಮೂಲಿ ಗಿರಾಕಿಯೊಬ್ಬರು ಹೇಳಿದರು, ಅವರಲ್ಲಿ ವಿಶೇಷ ಜಾತಿಯ ಒಂದು ನಾಯಿ ಮರಿ ಇದೆಯಂತೆ. ಬಹಳ ಹಣ ಖರ್ಚು ಮಾಡಿ ಆಸೆಯಿಂದ ತಂದಿದ್ದಾರಂತೆ. ಆದರೆ ಏನೋ ಕಾರಣದಿಂದ ಒಂದಷ್ಟು ವರ್ಷ ಊರಿನಲ್ಲಿ ಇರುವುದಿಲ್ಲ ಅವರು. ಹಾಗಾಗಿ ಆ ನಾಯಿ ಮರಿಯನ್ನು ಚೆನ್ನಾಗಿ ನೋಡಿಕೊಳ್ಳುವ ಮನೆಗೆ ಸೇರಿಸಬೇಕು ಎನ್ನುವ ಹಾಗೆ ನನ್ನಲ್ಲಿ ವಿಷಯ ಪ್ರಸ್ತಾಪಿಸಿದರು. ನಿನಗೆ ಒಪ್ಪಿಗೆ ಇದ್ದರೆ ಆ ನಾಯಿ ಮರಿಯನ್ನ ನೀನೇ ಸಾಕುವಿಯಂತೆ. ಈಗ ಹೋದ ಮನೆಯ ಕಳೆ ಮತ್ತೆ ಬರಬಹುದು.
ಇಡುಕೊಪ್ಪಿದ ವೆಂಕಪ್ಪಣ್ಣ ಆ ನಾಯಿಯನ್ನು ಪಡೆದು ಸಂತೋಷದಿಂದ ಮನೆಗೆ ಮರಳುವನು.
ಮುದ್ದಾದ ನಾಯಿ ಮರಿಯ ಲವಲವಿಕೆಯನ್ನ ಕಂಡು ವೆಂಕಪ್ಪಣ್ಣ ಹಾಗೂ ಕುಮುದ ಸಂತೋಷದಲ್ಲಿದ್ದರು.
<laughs> ಹೋಗಿ ಹೋಗಿ ನಾಯಿ ಮರಿ ತಂದಿದ್ದಾನೆ. <laughs> ಅದೇನು ಹಣ ಕೊಡುತ್ತಾ? ಪೆದ್ದ. ನಮ್ಮ ಹಾಗೆ ಹಸು ಕೋಳಿಗಳನ್ನು ಸಾಕುತ್ತಿದ್ದರೆ ಚೆನ್ನಾಗಿ ಹಣವಾದರೂ ಮಾಡಬಹುದಿತ್ತು.
ಹೌದ್ರಿ, ಆ ನಾಯನ್ನು ನೋಡಿದ್ರ ಗುಂಡು ಗುಂಡಾಗಿಲ್ಲ, ಸಣಕಲು. ಈಗ ಸಾಯ್ತದೋ ಎನ್ನುವ ಹಾಗಿದೆ. ಹೊಸ ಮಗುವಂತೆ. ಹೇಗೆ ನಾಮಕರಣಕ್ಕೆ ನಮ್ಮನ್ನು ಕರಿಬಹುದೇ?
ಇತ್ತ ಕೆಂಚಪ್ಪ ಬೆಳಿಗ್ಗೆ ಬೇಗನೆ ಎದ್ದು ತನ್ನ ಎರಡು ಹಸುಗಳನ್ನ ಮೇಯಿಸುವುದಕ್ಕಾಗಿ, ಅದರಲ್ಲಿಯೂ ಒಂದು ಹಸು ಕರು ಹಾಕುವುದಕ್ಕೆ ಸಿದ್ಧವಾಗಿದ್ದು ಹೆಚ್ಚಿನ ಕಾಳಜಿಯ ಅಗತ್ಯವಿರುತ್ತದೆ. ಇತ್ತ ಮನೆಯಂಗಳದಲ್ಲಿಯೇ ಅಣ್ಣನ ನಾಯಿ ಮಲ ಮಾಡುವುದನ್ನು ಕಾಣುತ್ತಾನೆ. ಇದನ್ನು ಕಂಡ ಕೆಂಚಪ್ಪನಿಗೆ ಎಲ್ಲಿಲ್ಲದ ಸಿಟ್ಟು ಬರುವುದು. ಇದಕ್ಕೆ ಏನಾದರೂ ಮದ್ದು ಅರೆಯಲೇಬೇಕು ಎನ್ನುವ ಯೋಚನೆಯನ್ನು ಮಾಡುತ್ತಾನೆ. ಆ ನಾಯಿ ಬಂದ ದಿನದಿಂದಲೂ ತನ್ನ ಮಗ ಹೆಚ್ಚಿನ ಸಮಯ ನಾಯಿಯೊಂದಿಗೆ ವೆಂಕಪ್ಪನ ಮನೆಯಲ್ಲಿ ಕಾಲವನ್ನು ಕಳೆಯುತ್ತಿರುವುದನ್ನು ಕಂಡ ಮಂಜುಳಾ ಕೆಂಚಪ್ಪನಲ್ಲಿ ಅಸಮಾಧಾನವನ್ನು ತೋರುತ್ತಾಳೆ. ಅವಳ ಮಾತನ್ನು ಕೇಳಿದ ಕೆಂಚಪ್ಪನಿಗೆ ಬೆಂಕಿಯ ಮೇಲೆ ತುಪ್ಪವನ್ನು ಸುರಿದಂತಹ ಅನುಭವ. ಸರಿಯಾದ ಸಂದರ್ಭ ನೋಡಿ ವ್ಯವಹರಿಸುತ್ತೇನೆ ಎಂದು ಅಲ್ಲೇ ಮನದಲ್ಲಿ ಆಲೋಚಿಸುತ್ತಾನೆ. ಇತ್ತ ರಾತ್ರಿಯಾಗುತ್ತಿದ್ದಂತೆಯೇ ಕೆಂಚಪ್ಪ ಮನೆ ಹೊರಗಡೆ ಬಂದು ಯಾರೂ ಇಲ್ಲದಿರುವುದನ್ನು ಗಮನಿಸುತ್ತಾನೆ. ಆ ನಾಯಿಯನ್ನು ಮುದ್ದು ಮಾಡುವಂತೆ ನಟಿಸಿ ಕರೆದು,
ಏನೋ ಕರಿಯ ಮಲಗ್ಲಿಲ್ವಾ? ಚಿಂತೆ ಇಲ್ಲ ಬಿಡು, ನಿನ್ನ ಮಲಗಿಸುವುದಕ್ಕಾಗಿ ಬಂದಿದ್ದೇನೆ ಅಲ್ವಾ? ಅಲ್ಲ, ನೀನು ಯಾವ ಜನ್ಮದಲ್ಲಿ ಪಾಪ ಮಾಡಿದ್ದೆ ಅಂತ ನನ್ನ ಕೈಗೆ ಸಿಕ್ಕಿ ಹಾಕಿಕೊಂಡಿದ್ದೀಯಾ? ಸಾಯುವುದಕ್ಕಾಗಿಯೇ ಇಲ್ಲಿಗೆ ಬಂದ ಹಾಗಿದೆ ನೀನು. ಹಾಗೂ ನನ್ನ ಕೈಯಿಂದಲೇ ಇಂದೇ ಸಾಯುತ್ತೀಯ. ನೋಡು, ನಿನಗೇನು ತಂದಿದ್ದೇನೆ. <laughs> ತಡೆ, ಏನೋ ಅವಸರ, ನಿಧಾನವಾಗಿ ತಿನ್ನುವೆಯಂತೆ. <laughs>
ಮುತ್ತಿನಿಂದಲೇ ವಿಷದ ಹಾಲನ್ನ ಕುಡಿಸಿದ ಕೆಂಚಪ್ಪ ನಾಯಿಯ ಸಾವಿಗೆ ಕಾರಣನಾಗ್ತಾನೆ. ಅತಿ ಪ್ರೀತಿಯಿಂದ ಸಾಕಿರುವ ನಾಯಿಯ ಸಾವಿನ ವಿಚಾರ ಕೇಳಿದ ವೆಂಕಪ್ಪ ದಂಪತಿ ತಡೆಯಲಾರದ ನೋವಿನ ಭಾರವನ್ನು ಇಳಿಸುವ ಸಲುವಾಗಿ ಕಣ್ಣೀರನ್ನು ಸುರಿಸುತ್ತಾರೆ. ಶಿಸ್ತಿನ ಜೀವನವನ್ನು ಪಾಲಿಸುವ ಜನರಿಗೆ ಕಷ್ಟ ಯಾಕೆ ತಪ್ಪಿದ್ದಲ್ಲ ಎನ್ನುವ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿಯುತ್ತದೆ. ಮರುದಿವಸ ಬೆಳಗಿನ ಜಾವ ಕೆಂಚಪ್ಪ ತನ್ನ ಹಸುಗಳನ್ನು ಮೇಯಿಸುವುದಕ್ಕಾಗಿ ಬಯಲಿನ ಕಡೆ ನಡೆಯುತ್ತಾನೆ. ಎಲ್ಲಿಂದಲೋ ಇದ್ದ ನಾಯಿಯೊಂದು ಬಂದು ಕೆಂಚಪ್ಪ ನೋಡುತ್ತಿದ್ದಂತೆಯೇ ಹಸುವಿಗೆ ಬಂದು ಕಚ್ಚಿಬಿಡುತ್ತದೆ. ಕರು ಹಾಕಲು ಸಿದ್ಧವಾಗಿದ್ದ ಆ ಹಸು ತಾಳಲಾರದ ನೋವಿನಿಂದ ಓಡಲು ಪ್ರಾರಂಭಿಸುತ್ತದೆ.
ಗೌರಿ, ಓಡ್ಬೇಡ, ನಿಲ್ಲು ನಿಲ್ಲು.
ಮನೆಯಲ್ಲಿ ತನ್ನ ಹೆಂಡತಿಗೆ ನಡೆದ ಎಲ್ಲ ಘಟನೆಯನ್ನು ವಿವರಿಸುತ್ತಾನೆ.
ಯಾಕೆ ರೀ ಹೀಗಾಯ್ತು? ದನದ ಹಾಲು ಮಾರಿ ಬದುಕು ಸಾಗಿಸುತ್ತಿದ್ದ ನಮಗೆ ಹೀಗೆಲ್ಲ ಆಯ್ತಲ್ಲ. ಒಂದು ವೇಳೆ ಆ ದನಕ್ಕೆ ಏನಾದರೂ ಆದರೆ ನಮ್ಮ ಹೊಟ್ಟೆಗೆ ತಣ್ಣೀರು ಬಟ್ಟೆಯೇ ಗತಿ. ನಿಮ್ಗೆ ಸಾವಿರ ಬಾರಿ ಹೇಳಿದೆ, ಅಷ್ಟು ದೂರ ಕರೆದುಕೊಂಡು ಹೋಗ್ಬೇಡಿ, ಇಲ್ಲಿ ಸಿಗುವ ಮೇವು ಸಾಕು ಎಂದು.
ನಾನು ಏನ್ ತಪ್ಪು ಮಾಡಿದೆ ಮಂಜುಳಾ? ನನಗೇನು ಕನಸು ಬಂದಿದೆಯೇ ಹೇಳು. ತಲೆಬಿಸಿ ಮಾಡುವ ಸಮಾಚಾರ ಇಲ್ಲ, ಅದಕ್ಕೆ ಮದ್ದು ಮಾಡಬಹುದು. ಸಾಕಿರುವ ನಾಯಿ ಇರಬೇಕು, ಮದ್ದು ಮಾಡಿದರೆ ಗುಣವಾದೀತು.
ಅಷ್ಟು ಹೊತ್ತಿಗೆ ಯಾರೋ ಮನೆಯ ಹೊರಗಿನಿಂದ ಕರೆಯುವ ಸದ್ದು.
ಕೆಂಚಪ್ಪಣ್ಣ, ಓ ಕೆಂಚಪ್ಪಣ್ಣ, ನಿಮ್ಮ ಹಸುವಿಗೆ ಇಂದು ಕಚ್ಚಿದ ನಾಯಿ ಹುಚ್ಚು ನಾಯಿಯಂತೆ. ಊರಿನ ಹಲವರಿಗೆ ಕಚ್ಚಿ ತೊಂದರೆ ಕೊಡುವುದನ್ನು ಕಂಡು ಅದನ್ನು ಸಾಯಿಸುವುದಕ್ಕಾಗಿ ಎಲ್ಲರೂ ಹೊರಟಿದ್ದಾರೆ. ನೀವು ಬನ್ನಿ.
ಅಯ್ಯೋ, ಏನು ಮಾಡೋದು ರೀ? ನನಗಂತೂ ಕೈಕಾಲು ಆಡುತ್ತಿಲ್ಲ. ಬೇಗ ವೈದ್ಯರನ್ನು ಬರಮಾಡ್ಕೊಳ್ಳೋಣ.
ನಾನು ಯೋಚಿಸುವುದು ಅದನ್ನು ಅಲ್ಲ. ಆ ಹುಚ್ಚುನಾಯಿ ನಮ್ಮ ಹಸುವಿಗೆ ಕಚ್ಚಿದ ವಿಚಾರ ಊರಿನವರಿಗೆ ತಿಳಿದರೆ ಯಾರಾದರೂ ನಮ್ಮ ಹಾಲು ತೆಗೆದುಕೊಳ್ಳುವುದಕ್ಕೆ ಬರುತ್ತಾರೆ ಹೇಳು.
ನೋಡೋಣ. ಹಾಗಿದ್ರೆ ಹಸು ಮಾರಿದ್ರಾಯ್ತು.
ಇತ್ತ ಕೆಂಚಪ್ಪ ಮಾಡಿದ ಮದ್ದು ಫಲಿಸಿ ಹಸು ಚೇತರಿಕೆಗೊಂಡರೆ ಊರಿಡೀ ಹುಚ್ಚುನಾಯಿ ಕಚ್ಚಿದ ವಿಚಾರ ಹರಡಿತ್ತು. ಹಾಲಿಗಾಗಿ ಕಾದು ಕುಳಿತಿದ್ದ ಜನರೆಲ್ಲರೂ ಬೇರೆ ದಾರಿ ನೋಡಿಕೊಂಡರು. ಇತ್ತ ಹಾಲಿಗೆ ಒಂದು ಗಿರಾಕಿಯೂ ಬಾರದೆ ಕೆಂಚಪ್ಪ ಸಪ್ಪೆಯಾದನು. ಇತ್ತ ಹಾಲು ಚೆಲ್ಲಬಾರದೆಂಬ ಉದ್ದೇಶದಿಂದ ಕುದಿಸಿ ಮಗನಿಗೆ ಕೊಟ್ಟರೆ ಹಾಲು ಕುಡಿದ ಮಗ ಏಳುತ್ತಿಲ್ಲ. ಇದರಿಂದ ಚಿಂತೆಗೀಡಾದ ಕೆಂಚಪ್ಪ ತಾನು ಮಾಡಿದ ತಪ್ಪು ಅರಿವಾಗಿ ಇದೆಲ್ಲವೂ ನಡೆದಿರುವುದು ನನ್ನ ಕರ್ಮದ ಫಲ ಎನ್ನುವ ಹಾಗೆ ತಿಳಿಯುತ್ತಾನೆ. ಅಣ್ಣನ ಸಂತೋಷದಲ್ಲಿ ಹುಳಿ ಹಿಂಡಿದ ಕೆಲಸಕ್ಕಾಗಿ ಇಂದು ತನ್ನ ಮಗನನ್ನು ಕಳೆದುಕೊಳ್ಳುವ ಪರಿಸ್ಥಿತಿಗೆ ಬಂದು ನಿಂತಿದ್ದಾನೆ. ಅಣ್ಣನ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿಕೊಳ್ಳುತ್ತಾನೆ. ಯೋಚಿಸಬೇಕಾಗಿರುವುದು, ಸಂಕಟಪಟ್ಟ ಹೃದಯ ಮೌನವಾಗಿದ್ದರೂ ಸಂಕಟ ಕೊಟ್ಟ ಹೃದಯಕ್ಕೆ ಕರ್ಮ ಬಾಧಿಸದೆ? ನೀವೇ ಯೋಚಿಸಿ ನೋಡಿ.